ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇವತ್ತು ಸುದ್ದಿಯಲ್ಲಿರ್ತಕ್ಕಂಥದ್ದು ದರ್ಶನ್ ಅವರು. ದರ್ಶನ್ ಅವರನ್ನು ಇವಾಗ ಪೊಲೀಸರು ಅರೆಸ್ಟನ್ನು ಮಾಡಿರ್ತಕ್ಕಂಥದ್ದು. ಇಂತಹ ಒಬ್ಬ ಸೆಲೆಬ್ರಿಟಿಯನ್ನು ಯಾಕೆ ಅರೆಸ್ಟ್ ಮಾಡ್ತಾರಪ್ಪ ಅಂದರೆ, ಇವರು ಕೋಟ್ಯಾಂತರ ಅಭಿಮಾನಿಗಳನ್ನು ಹೊಂದಿರ್ತಾರೆ ನಿಜ, ಆದರೆ ಕೆಲವೊಂದು ಕೀಳು ಮಟ್ಟದ ಆ ಪ್ರಕರಣಗಳನ್ನು ಕೂಡ ಇವರು ಮಾಡ್ತಾರೆ. ಇವರು ತುಂಬ ಸುದ್ದಿಯಲ್ಲಿರ್ತಾರೆ, ಕಾಂಟ್ರವರ್ಸಿಗಳಲ್ಲಿರ್ತಾರೆ, ಆದರೆ ತುಂಬ ಇರ್ತಕ್ಕಂಥದ್ದು. ಆದರೆ ಇವಾಗ ಬೇರೆ ಪ್ರಕರಣ ಇರ್ತಕ್ಕಂಥದ್ದು. ಇಂತಹ ಕೊಲೆ ಪ್ರಕರಣದಲ್ಲಿ ಇವರು ಯಾವುದೇ ಕಾರಣಕ್ಕೂ ಭಾಗಿಯಾಗಬಾರ್ದು. ಯಾಕಪ್ಪ ಅಂದರೆ ಇವರು ತುಂಬ ಅನುಭವಸ್ಥರಾಗಿರ್ತಾರೆ. ಆ ಕನ್ನಡ ಚಿತ್ರರಂಗದಲ್ಲಿ ಅತಿ ಹೆಚ್ಚು ಆ ಒಂದು ಅಭಿಮಾನಿಗಳನ್ನು ಕೂಡ ಹೊಂದಿರ್ತಾರೆ. ಇಲ್ಲಿ ಅಭಿಮಾನಿಗಳಿಗೆ ಏನು ಸಂದೇಶ ಕೊಡ್ತಾರೆ ಗೊತ್ತಿಲ್ಲರಿ. ಈ ರೀತಿಯ ಪ್ರಕರಣಗಳನ್ನು ಮಾಡಿದಾಗ, ಕೊಲೆಯಂತಹ ಪ್ರಕರಣಗಳನ್ನು ಇವರು ಮಾಡ್ತಾರೆಪ್ಪ ಅಂದ್ರೆ ಇವರು ಯಾವ ರೀತಿ ಸೆಲೆಬ್ರಿಟಿ ಅಂತೇಳಿ ನಮಗೂ ಕೂಡ ನಂಬೋಕ್ಕಾಗಲ್ಲ. ಇಲ್ಲಿ ಏನಾಗಿದೆಯಪ್ಪ ಅಂದ್ರೆ, ಇಲ್ಲಿ ದರ್ಶನ್ ಅವರಿಗೆ ಬೇಕಾಗಿರ್ತಕ್ಕಂಥ ಪವಿತ್ರ ಗೌಡವರು, ಇವ್ರ ಬಗ್ಗೆ ನಿಮಗೆ ಜಾಸ್ತಿ ಹೇಳ್ಬೇಕಾಗಿಲ್ಲ. ಆ ಪವಿತ್ರ ಗೌಡವರು ನಿಮ್ಗೆ ಗೊತ್ತೇ ಯಾರ. ಇವರು ದರ್ಶನ್ ಅವರಿಗೂ ಕೂಡ ತುಂಬ ಹತ್ತಿರದ ಸಂಬಂಧನ ಹೊಂದಿರ್ತಾರೆ. ಇದ್ರ ಬಗ್ಗೆನೂ ಕೂಡ ತುಂಬ ಕಾಂಟ್ರವರ್ಸಿಗಳು ಇತ್ತೀಚೆಗೆ ನಡೆದಿದ್ದು. ಇಲ್ಲಿ ಏನಾಗಿದೆಯಪ್ಪ ಅಂದ್ರೆ, ಪವಿತ್ರ ಗೌಡವ್ರು ಏನು ಮಾಡ್ತಾರಪ್ಪ ಅಂದ್ರೆ, ಫೇಸ್ಬುಕ್ನಲ್ಲಿ ತಮ್ಮ ಪೋಸ್ಟ್ಗಳನ್ನು ಹಾಕ್ತಾರೆ, ತಮ್ಮ ಫೋಟೋಗಳನ್ನು ಅಪ್ಲೋಡ್ ಮಾಡ್ತಾರೆ. ಇವಾಗ ಚಿತ್ರದುರ್ಗದಲ್ಲಿ ಇದ್ಕೊಂಡು ಒಬ್ಬ ವ್ಯಕ್ತಿ, ರೇಣುಕಾಚಾರ್ಯ ಎಂಬ ವ್ಯಕ್ತಿ ಅಲ್ಲಿ ಕೆಟ್ಟದಾಗಿ ಕಮೆಂಟನ್ನು ಮಾಡ್ತಾನೆ. ಆ ಕಮೆಂಟನ್ನು ನೋಡಿಕೊಂಡು ಪವಿತ್ರ ಗೌಡ ನನಗೆ ಇಂತಹ ವ್ಯಕ್ತಿ ಆ ಕೆಟ್ಟದಾಗಿ ಕಮೆಂಟನ್ನು ಮಾಡ್ತಾ ಇದ್ದಾನೆ ಅಂತೇಳಿ ದರ್ಶನ್ ಅವ್ರಿಗೆ ಹೇಳ್ತಾನೆ. ಆವಾಗ ದರ್ಶನ್ ಅವ್ರು ಏನು ಮಾಡ್ತಾರಪ್ಪ ಅಂದ್ರೆ, ಅಲ್ಲೇ ಚಿತ್ರದುರ್ಗದಲ್ಲಿರ್ತಕ್ಕಂಥ ಕೆಲವು ವ್ಯಕ್ತಿಗಳಿಗೆ ಅಥವಾ ತಮ್ಮ ಅಭಿಮಾನಿಗಳಿಗೋ ಯಾರಿಗೂ ಹೇಳಿ ಆತನನ್ನು ಬೆಂಗಳೂರಿಗೆ ಕರೆಸ್ಕೋತಾರ. ಒಂದು ಶೆಡ್ಡಿನಲ್ಲಿ ಕೂಡ ಹಾಕಿ ಅವರ ಮೇಲೆ ಹಲ್ಲೆಯನ್ನು ಮಾಡ್ತಾರ. ಆ ಹಲ್ಲೆಯಲ್ಲಿ ದರ್ಶನ್ ಅವರು ಕೂಡ ಭಾಗಿ ಆಗಿದ್ರು ಅಂತಕ್ಕಂಥ ಸುದ್ದಿ ಇರ್ತಕ್ಕಂಥದ್ದು. ಅವರನ್ನು ಕೊಲೆ ಮಾಡಬಾರ್ದಾಗಿತ್ತು. ಅವರನ್ನು ಬುದ್ಧಿ ಹೇಳಿ ಏನೋ ಒಂದು ಹೇಳಿ ಸುಮಾರು ಹಾದಿಗಳಿದ್ದು ರೀ, ಅವರಿಗೆ ಕಾನೂನು ಪ್ರಕಾರ ಹೋಗಿ ಏನೋ ಒಂದು ವ್ಯವಸ್ಥೆಯನ್ನು ಮಾಡಬೇಕಾಗಿತ್ತು. ಆದರೆ ಕೊಲೆ ಮಾಡಿರ್ತಕ್ಕಂಥದ್ದು ಬಹಳ ಅಂದರೆ ಬಹಳ ಇದು ಆಗಿರ್ತಕ್ಕಂಥದ್ದು. ಅದರಲ್ಲೂ ಕೂಡ ಸೆಲೆಬ್ರಿಟಿಯಾಗಿ ಇಂತಹ ವಿಷಯಗಳನ್ನು ಮಾಡಬಾರ್ದಾಗಿತ್ತು. ಈ ಕಾರಣದಿಂದ ದರ್ಶನ್ ಅವರನ್ನು ಒಂದು ಪೊಲೀಸರು ಅರೆಸ್ಟನ್ನು ಮಾಡಿರ್ತಕ್ಕಂಥದ್ದು. ಇಂತಹ ನಟರು ನಮ್ಮ ಚಿತ್ರರಂಗದಲ್ಲಿ ಬಹಳ ಹೆಸರು ಮಾಡಿದ್ದಾರೆ. ಅದರಲ್ಲಿ ಈ ಒಬ್ಬರು ನಟರು ಈ ರೀತಿ ಮಾಡಿರುವುದರಿಂದ ಎಲ್ಲ ನಟರು ಕೂಡ ಒಂದು ಕೆಟ್ಟ ಹೆಸರು ಬರ್ತಕ್ಕಂಥದ್ದು. ನಮ್ಮ ಕನ್ನಡ ಚಿತ್ರರಂಗ ಅಂತಕ್ಕಂಥದ್ದು ಸ್ವಲ್ಪ ಉನ್ನತ ಮಟ್ಟದಲ್ಲಿರ್ತಕ್ಕಂಥದ್ದು, ಅದರ ಹೆಸರನ್ನು ಹಾಳು ಮಾಡ್ತಕ್ಕಂಥ ಒಂದು ಆ ವ್ಯವಸ್ಥೆ ಆಗಬಾರ್ದು. ಇದರಲ್ಲಿ ಅವರು ಭಾಗಿ ಆಗದೇ ಇದ್ದರೆ ಬಹಳ ಅಂದರೆ ಬಹಳ ಒಳ್ಳೆಯದು. ಯಾಕಂದರೆ ಅತಿ ಹೆಚ್ಚು ಅಭಿಮಾನಿಗಳನ್ನು ಹೊಂದಿರತಕ್ಕಂಥ ಒಬ್ಬ ನಟ ಆಗಿರ್ತಾರೆ. ಒಟ್ಟಿನಲ್ಲಿ ಏನೇ ಆಗಲಿ ದರ್ಶನ್ ಅವರನ್ನು ಇವಾಗ ಪೊಲೀಸರು ಅರೆಸ್ಟನ್ನು ಮಾಡಿದ್ದಾರೆ. ಅದರ ಜೊತೆಯಲ್ಲಿ ಪವಿತ್ರ ಗೌಡ ಅವರನ್ನು ಕೂಡ ಅರೆಸ್ಟನ್ನು ಮಾಡಿದ್ದಾರೆ. ಸುಮಾರು ಒಂಬತ್ತು ಹತ್ತು ಜನ ಜನರನ್ನು ಕೂಡ ಇಲ್ಲಿ ಪೊಲೀಸರು ಅರೆಸ್ಟನ್ನು ಮಾಡಿರ್ತಾರೆ. ಇನ್ನೂ ಕೂಡ ವಿಚಾರಣೆಯನ್ನು ನಡೆದಿರ್ತಕ್ಕಂಥದ್ದು. ಒಟ್ಟಿನಲ್ಲಿ ಕೊಲೆಯಂತೂ ಆಗಿರ್ತಕ್ಕಂಥದ್ದು. ರೇಣುಕಾಚಾರ್ಯ ಎಂಬ ವ್ಯಕ್ತಿಯನ್ನು ಕೊಲೆ ಮಾಡಿರ್ತಕ್ಕಂಥದ್ದು. ಅವ್ರದ್ದು ಕೂಡ ಇವಾಗಲೇ ಮದುವೆ ಆಗಿತ್ತು, ಒಂದು ವರ್ಷದ ಹಿಂದೆ ಮದುವೆ ಆಗಿತ್ತು. ಅವರ ಹೆಂಡತಿಯು ಕೂಡ ಇವಾಗ ಐದು ತಿಂಗಳ ಪ್ರೆಗ್ನೆಂಟ್ ಇರ್ತಕ್ಕಂಥದ್ದು. ಅವರಿಗೆ ವಿಷಯ ತಿಳಿತುವಪ್ಪ ಅಂದ್ರೆ, ಅವರಿಗೆ ಇನ್ನೂ ಕೂಡ ವಿಷಯ ತಿಳಿದಿಲ್ಲ. ತಿಳಿತುವಪ್ಪ ಅಂದ್ರೆ ಆ ಕುಟುಂಬಸ್ಥರ ನೋವೇನು, ಆ ಒಂದು ಪತ್ನಿಯ ನೋವೇನು ಅಂತಕ್ಕಂಥದ್ದನ್ನು ಕೂಡ ಅವರು ಕೂಡ ವಿಚಾರವನ್ನು ಮಾಡಬೇಕಾಗ್ತದೆ. ಆ ಒಟ್ಟಿನಲ್ಲಿ ಇವಾಗ ದರ್ಶನ್ ಅವರು ಇಂತಹ ಒಂದು ಪ್ರಕರಣದಲ್ಲಿ ಅರೆಸ್ಟ್ ಆಗಿರ್ತಕ್ಕಂಥದ್ದು. ಇವಾಗ ಯಾರನ್ನು ಫಾಲೋ ಮಾಡಬೇಕು, ಯಾರನ್ನು ಮಾಡಬಾರ್ದು ಅಂತಕ್ಕಂಥದ್ದು ಗೊತ್ತಾಗ್ತಾ ಇಲ್ಲ. ಅಂತಹ ಒಂದು ಪರಿಸ್ಥಿತಿಯಲ್ಲಿ, ಅಂತಹ ಒಂದು ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ನಾವು ಕೂಡ ಸಿಕ್ಕಾಕೊಂಡಿದ್ದೀವಿ. ಇವಾಗ ನಾವು ಅವರ ಅಭಿಮಾನಿ ಅಂತ ಹೇಳೋಕ್ಕೂ ಕೂಡ ನಮಗೆ ಒಂಥರ ಆಗ್ತಾ ಇದೆ. ಯಾಕಪ್ಪ ಅಂದರೆ ಇಂತಹ ಪ್ರಕರಣಗಳು ತುಂಬ ಜಾಸ್ತಿ ಆಗ್ತಾ ಇದ್ದಾವೆ. ಒಟ್ಟಿನಲ್ಲಿ ಎಂತಹ ಒಂದು ಪ್ರಕರಣಗಳು ಹೆಚ್ಚಿಗೆ ಆಗದೇ ಇರಲಿ ಅಂತಕ್ಕಂಥದ್ದನ್ನು ನಾವು ನೀವುಗಳು ನೋಡಬೇಕಾಗ್ತದೆ. ಅದರಲ್ಲಿಯೂ ಕೂಡ ಆ ಸೆಲೆಬ್ರಿಟಿಗಳು ಸುಮಾರು ಸುದ್ದಿಯಲ್ಲಿರ್ತಾರೆ. ನಿನ್ನೆ ಆ ಸುಮಾರು ದಿನದಿಂದ ಚಂದನ್ ಮತ್ತು ನಿವೇದಿತಾ ಗೌಡವರು ಅವರು ಕೂಡ ಡೈವರ್ಸ್ ಆದರು. ಅದು ಅದು ಪರ್ಸ್ನಲ್ ಆಗಿರ್ತಕ್ಕಂಥದ್ದು, ಅದ್ರ ಬಗ್ಗೆ ಯಾರು ಕೂಡ ತಲೆ ಕೆಡಿಸ್ಕೊಳ್ಳಲ್ಲ. ಇಂತಹ ಪ್ರಕರಣಗಳ ಬಗ್ಗೆ, ಅದು ಕೂಡ ಕೊಲೆಯ ಪ್ರಕರಣಗಳು ಬಹಳ ಇದು ಇರ್ತಕ್ಕಂಥದ್ದು. ಏನೇ ಆಗಲಿ ಇವಾಗ ಅರೆಸ್ಟ್ ಅಂತೂ ಆಗಿರ್ತಕ್ಕಂಥದ್ದು. ವಿಚಾರಣೆ ಮಾಡಿ ಅವರಿಗೆ ಏನು ಶಿಕ್ಷೆ ಬರುತ್ತೋ ಕೊಡಲಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಜೈ ಹಿಂದ್, ಜೈ ಕರ್ನಾಟಕ.